ಈಶ್ವರ ಮಹಾಸ್ವಾಮೀಜಿ ಗುರುದಾಶ್ರಮ ಕಾಗವಾಡ ಇವರಿಗೆ. ಇನ್ನು ಮುಂದೆ ಮಾನ್ಯ ಶ್ರೀ ಕಲ್ಲಪ್ಪಣ್ಣ ಮಧ್ಯಾಹ್ನ, ಮಾಜಿ ಶಾಸಕರು, ಅಧ್ಯಕ್ಷರು, ಸುಗ್ಗಿ ಶುಗರ್ ಕಾರ್ಖಾನೆ ಇವರಿಗೆ. ಇನ್ನು ಮುಂದೆ ರವೀಂದ್ರ ಕೆ ಹಾದಿಮನಿ. ಇನ್ನು ಮುಂದೆ ಶ್ರೀ ಉದ್ಯಾನ ಪಂಡಿತ ಸರ್ಕಾರ ಮಾನ್ಯ ಉದ್ಯಾನ ಪಂಡಿತ ಸರ್ಕಾರ ಮನಸ್ಸಿನ ಪಾಟೀಲ್ ಅವರಿಗೆ ಜಯಸಿಂಗ್ಪುರ್. ರವೀಂದ್ರ ಚೌಹಾಣ್.
ನಮ್ಮ ಕಾಗವಾಡದಲ್ಲಿ ಬಂದಂತಂದ್ರೆ ನಮ್ಮ ಕಾಗವಾಡದ ಆರ್ಥಿಕ ಪದ ಪರಿಸ್ಥಿತಿ ಸುಧಾರಿಸೈತಿ ಅಂತ ಅರ್ಥ ಆಗ್ತದೆ. ಯಾಕಂದ್ರೆ ಆ, ಸಿದ್ದೇಶ್ವರಪ್ಪನ ಮ್ಯಾಲಿನ ಮ್ಯಾಲೆ ಹೇಳ್ತಿದ್ದೆ ಏನಂತಂದ್ರೆ, ಏನಾದ್ರೂ ಕಾಂಪಿಟೇಷನ್ ಮಾಡೋದಿತ್ತಂದ್ರೆ ಒಳ್ಳೇದು ಮಾಡಕ ಕಾಂಪಿಟೇಷನ್ ಮಾಡ್ರಿ, ಕೆಟ್ಟದ್ ಮಾಡಕ ಕಾಂಪಿಟೇಷನ್ ಮಾಡಬೇಡ್ರಿ ಅಂತ ಹೇಳ್ತಾರೆ. ಮುಂದೆ ಹೋಗೋರ್ನ ಕಾಲಿಡಿದು ಎಳ್ಯಾಕ ಹೋಗಬೇಡ್ರಿ, ಅವ್ರಿಗಿಂತ ನಾವು ಮುಂದೆ ಹೋಗಕ್ ಪ್ರಯತ್ನ ಮಾಡ್ರಿ ಅಂತ ಹೇಳ್ತಾ ಇದ್ರು. ಕನಿಷ್ಠ ಪಕ್ಷ ನಮ್ಮ ಕಾಗವಾಡದಾಗ ಮೂವತ್ತು ಬ್ಯಾಂಕ್ ಅಂತಂದ್ರೆ ಇದು ಮೂವತ್ತೊಂದನೇ ಬ್ಯಾಂಕ್, ಬಹಳ ಸಂತೋಷ ಅನಿಸ್ತದ, ಬಹಳ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ನಮ್ಮ ಕಾಗವಾಡದ ಆರ್ಥಿಕ ಪರಿಸ್ಥಿತಿ ಸುಧಾರಿಸೈತಿ ಅಂತ ಅನಿಸ್ತದ. ಮತ್ತೆ ಇನ್ನೊಂದು ಏನಂದ್ರೆ, ಆ, ಸಾರೆ ಪಾಟೀಲ್ ಅವರು ಹಾಕಿಕೊಟ್ಟಂತ ಮಾರ್ಗ ಏನಂತಂದ್ರೆ, ಯಾವಾಗಲೂ ಸಮಾಜದ ಆ, ಬಹುಮುಖ ಕಾರ್ಯಗಳು ಯಾವಾಗಲೂ ಮೇಲಿನ ಮೇಲೆ ಅಪ್ಪನ ಕಡೆ ಬರ್ತಾ ಇದ್ರು, ಸಿದ್ದೇಶ್ವರ ಅಪ್ಪನ ಕಡೆ, ಕಣೇರಿ ಅಪ್ಪನ ಕಡೆ, ಮತ್ತ ಅವ್ರ ಕಡೆ ಬರ್ಲಾರಂತ ಸ್ವಾಮಿ ಸುತ್ತೂರು ಮಠದ ಸ್ವಾಮಿ ಕಡೆ ಸಹಿತ ಹೋಗ್ತಿದ್ರು, ಸುತ್ತೂರು ಜಗದ್ಗುರು ಕಡೆ. ಅಷ್ಟೊಂದು ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ. ಮತ್ತು ಅದ್ರ ಜೊತೆ ಜೊತೆಗೆ ಏನಂತಂದ್ರೆ ಸಾಮಾಜಿಕ ಕಳಕಳಿ, ಅದು ಬಹಳ ಮುಖ್ಯ. ಆ, ಸಾಕಷ್ಟು ಜನ ಇದ್ದಾರೆ ಈಗಿನ ಕಾಲದ ಸಕ್ಕರೆ ಫ್ಯಾಕ್ಟರಿ ಅದಾವು ಮತ್ತು ಸ- ಅದನ್ನ ರಾಜಕೀಯ ಕ್ಷೇತ್ರದಲ್ಲಿ ಇದ್ದಾರೆ. ಆದ್ರೆ ಬಹಳ ಬಹಳ ಕ್ರಿಯಾಶೀಲರಾಗಿದ್ರು. ಯಾವ ರೀತಿಯಾಗಿ ಒಂದು ಮಾವಿನ ಗಿಡ ಮಂದಿಗೆ ಇನ್ನು ತಾನು ಬಿಸಿಲು ತಿಂದು ಮತ್ತೊಬ್ಬರಿಗೆ ಹಣ್ಣು ಕೊಡ್ತದಲ್ಲ, ಅದಕ್ಕೆ ಅವರು ಇಡೀ ವಯಸ್ಸಿನಲ್ಲಿ ಕೂಡ ಎಷ್ಟೇ ಕಷ್ಟ ಆದ್ರೂ ಕೂಡ ಜನರಿಗೆ ಒಳ್ಳೆ ಕಾರ್ಯಗಳನ್ನು ಮಾಡ್ಕೊಂತ ಬಂದ್ರು. ಅದರಲ್ಲಿ ಇದೊಂದು ಏನಂತಂದ್ರೆ ಬ್ಯಾಂಕ್ ಒಂದು ಇದೊಂದು ಜನರಿಗೆ ಬಹು ಉಪಯೋಗ ಆಗಿರ್ತಕ್ಕಂಥ ಒಂದು ಕಾರ್ಯ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಈ ಕಾಗವಾಡದಲ್ಲಿ ಈ ಬ್ಯಾಂಕ್ ಸ್ಥಾಪನೆ ಆಗಿದ್ದು ಕಂಡು ನನಗಂತೂ ಇಷ್ಟು ಸಂತೋಷ ಆಗೈತೆ. ಒಂದು ಹಂಡೆ ಹಾಲು ಕೊಡೋದಕ್ಕೆ ಸಂತೋಷ ಆಗಿದೆ, ಬಹಳ ಬಹಳ ಸಂತೋಷ ಆಗ್ಯದ. ಒಳಗೆಲ್ಲ ಆ, ನೋಡಿದ ಅಡ್ಡಾಡಿ ಫರ್ನಿಚರ್ ಅವ್ರು ಇವರು ಸಿಬ್ಬಂದಿ ಅಂತ ಬಹಳ ಬಹಳ ಚಂದ ಆಗ್ಯದ. ಮತ್ತೆ ಇನ್ನೊಂದು ರೈತರಿಗೆ ಅಲ್ಲೇ ಆ ಸಿರೋಳಕ ಹೋಗಿ ಬಿಲ್ ತಗೊಂಡು ಬರಕ ತಗೊಂಡು ಬರಕ ಆಗ್ತಿದ್ದಿಲ್ಲ. ಯಾಕಂದ್ರೆ ಇದ್ದಲ್ಲೆಲ್ಲ ಬಿಲ್ ತಗೊಳ್ತಕ್ಕಂಥ ಒಂದು ವ್ಯವಸ್ಥೆ ಅಂತಂದ್ರೆ ರೈತರ ಮೇಲೆ ಇರ್ತಕ್ಕಂಥ ಪ್ರೀತಿ ಮತ್ತು ಕಳಕಳಿ. ರೈತರು ಇಲ್ಲಿಂದ ಅಲ್ಲಿ ಹೋಗ್ಬೇಕಾತಂದ್ರೆ ಒಂದು ನಾಲ್ಕೈದು ತಾಸು ಆ, ಸಮಯ ಹಾಳು ಮತ್ತು ಒಂದು ಉದ್ಯೋಗ ಹಾಳು. ಅದಕ್ಕಿಂತ ಆ, ಬಹಳ ಸರಳ ಅಂತಂತಂದ್ರೆ ಇಲ್ಲೇ ಅವ್ರ ಬಿಲ್ ಹಾಕ್ತಕ್ಕಂಥ ಒಂದು ಆ, ಯೋಜನೆ ಬಹಳ ಸಂತೋಷ ಅನಿಸ್ತದ. ಅದಕ್ಕೆ ಆ, ತಾವೆಲ್ಲರದು ತಮ್ಮೆಲ್ಲರದು ಇದಕ್ಕೆ ಸಹಾಯ ಸಹಕಾರ ಎಷ್ಟು ಸೇರಿದ ಅದಕ್ಕಿಂತ ಹೆಚ್ಚಿನ ಸಹಾಯ ಸಹಕಾರ ಈ ಬ್ಯಾಂಕಿಗೆ ಇರಲಿ. ಮತ್ತು ವೇದಾಂತ ಕೇಸರಿ ಮಲ್ಲಿಕಾರ್ಜುನಪ್ಪ ಆಶೀರ್ವಾದ ಮತ್ತು ಸಿದ್ದೇಶ್ವರಪ್ಪ ಆಶೀರ್ವಾದ ಸದಾ ಈ ಬ್ಯಾಂಕಿನ ಮೇಲೆ ಇದ್ದೇ ಇದೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಆ, ನಾ ಕೇವಲ ಸುಮ್ಮನೆ ಹಂಗ ದೂರ ಇದ್ದೇನೆ. ಯಾಕಂತಂದ್ರೆ ಆ ಕಡೆ ಇಂಡಿ ತಾಲೂಕಿನಲ್ಲಿ ಪ್ರವಚನ ಐತೆ ಮಾಡಿ ಹಂಗೀಗ ಅಂತ ಹೇಳಿದ ಮೇಲೆ ಅನಿವಾರ್ಯ ಕಾರಣ. ಯಾಕಂದ್ರೆ ಆ, ಬಿಜಾಪುರ.
ಶಂಕರ್ ಕೋಡ್ ಸಂಚಾಲಕರು ಬ್ಯಾಂಕ್ ಶಿರೋಳ್ ಇವರು.
ನಮಸ್ಕಾರ.
ಈ ವಂದನಾರ್ಪಣೆ ಆದ ನಂತರ ರಾಷ್ಟ್ರಗೀತೆ ಇದೆ. ಎಲ್ಲರೂ ಅಲ್ಲೇ ಎದ್ದು ನಿಂತು ರಾಷ್ಟ್ರಗೀತೆ ಮಾಡಿದ ನಂತರ.
ಅಪ್ಪಾಸಾಹೇಬ್ ಅಪ್ಪಾಸಾಹೇಬ ಸಾ.ರೆ.ಪಾಟೀಲ ಜಯಸಿಂಗಪುರ ಉದಗಾಂವ ಉದ್ದೇಶಿಸಿ ವಿಶಾಲ ಪರಿಚಯ आज
ಈಶ್ವರ ಮಹಾಸ್ವಾಮೀಜಿ ಗುರುದಾಶ್ರಮ ಕಾಗವಾಡ ಇವರಿಗೆ. ಇನ್ನು ಮುಂದೆ ಮಾನ್ಯ ಶ್ರೀ ಕಲ್ಲಪ್ಪಣ್ಣ ಮಧ್ಯಾಹ್ನ ಮಾಜಿ ಶಾಸಕರು, ಅಧ್ಯಕ್ಷರು ಸುಜುಕಿ ಶುಗರ್ ಕಾರ್ಖಾನೆ ಇವರಿಗೆ. ಇನ್ನು ಮುಂದೆ ರವೀಂದ್ರ ಕೆ ಹಾದಿಮನಿ. ಇನ್ನು ಮುಂದೆ ಶ್ರೀ ಉದ್ಯಾನ ಪಂಡಿತ ಸರ್ಕಾರ ಮಾನ್ಯ ಉದ್ಯಾನ ಪಂಡಿತ ಸರ್ಕಾರ ಮನಸಿರ ಪಾಟೀಲ್ ಅವರಿಗೆ ಜಯಶಂಕರ್. ರವೀಂದ್ರ ಚೌಹಾಣ್.
ನಮ್ಮ ಕಾಗವಾಡದಲ್ಲಿ ಬಂದಂತಂದ್ರೆ ನಮ್ಮ ಕಾಗವಾಡದ ಆರ್ಥಿಕ ಪದ ಪರಿಸ್ಥಿತಿ ಸುಧಾರಿಸೈತಿ ಅಂತ ಅರ್ಥ ಆಗ್ತದೆ. ಯಾಕಂದ್ರ ಆ, ಸಿದ್ದೇಶ್ವರಪ್ಪ ಮ್ಯಾಲಿನ ಮ್ಯಾಲ ಹೇಳ್ತೈತಿ ಏನಂತಂದ್ರ, ಏನಾದ್ರೂ ಕಾಂಪಿಟೇಷನ್ ಮಾಡೋದಿತ್ತಂದ್ರೆ ಒಳ್ಳೇದು ಮಾಡಕ ಕಾಂಪಿಟೇಷನ್ ಮಾಡ್ರಿ, ಕೆಟ್ಟದ್ ಮಾಡಕ ಕಾಂಪಿಟೇಷನ್ ಮಾಡಬೇಡ್ರಿ ಅಂತ ಹೇಳ್ತಾರೆ. ಮುಂದೆ ಹೋಗೋರ್ನ ಕಾಲಿಡಿದು ಎಳ್ಯಾಕ ಹೋಗಬೇಡ್ರಿ, ಅವ್ರಿಗಿಂತ ನಾವು ಮುಂದೆ ಹೋಗಕ್ ಪ್ರಯತ್ನ ಮಾಡ್ರಿ ಅಂತ ಹೇಳ್ತಾ ಇದ್ರು. ಕನಿಷ್ಠ ಪಕ್ಷ ನಮ್ಮ ಕಾಗವಾಡದಾಗ ಮೂವತ್ತು ಬ್ಯಾಂಕ್ ಅಂತಂದ್ರೆ ಇದು ಮೂವತ್ತೊಂದೇ ಬ್ಯಾಂಕ್. ಅದು ಬಹಳ ಸಂತೋಷ ಅನಿಸ್ತದ, ಬಹಳ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ನಮ್ಮ ಕಾಗವಾಡದ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತೈತಿ ಅಂತ ಅನಿಸ್ತದ. ಮತ್ತೆ ಇನ್ನೊಂದು ಏನಂದ್ರೆ, ಆ, ಸಾರೆ ಪಾಟೀಲ್ ಅವರು ಹಾಕಿಕೊಟ್ಟಂತ ಮಾರ್ಗ ಏನಂತಂದ್ರೆ, ಯಾವಾಗಲೂ ಸಮಾಜದ ಆ, ಬಹುಮುಖ ಕಾರ್ಯಗಳು ಯಾವಾಗಲೂ ಮೇಲಿನ ಮೇಲೆ ಅಪ್ಪನ ಕಡೆ ಬರ್ತಾ ಇದ್ರು, ಸಿದ್ದೇಶ್ವರಪ್ಪನ ಕಡೆ, ಕಣ್ಣೇರಿ ಅಪ್ಪನ ಕಡೆ. ಮತ್ತ ಅವ್ರ ಕಡೆ ಬರ್ಲಾರಂತ ಸ್ವಾಮಿ ಸುತ್ತೂರು ಮಠದ ಸ್ವಾಮಿ ಕಡೆ ಸಹಿತ ಹೋಗ್ತಿದ್ರು, ಸುತ್ತೂರು ಜಗದ್ಗುರು ಕಡೆ. ಅಷ್ಟೊಂದು ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ. ಮತ್ತು ಅದ್ರ ಜೊತೆ ಜೊತೆಗೆ ಏನಂತಂದ್ರೆ ಸಾಮಾಜಿಕ ಕಳಕಳಿ, ಅದು ಬಹಳ ಮುಖ್ಯ. ಆ, ಸಾಕಷ್ಟು ಜನ ಇದ್ದಾರೆ ಈಗಿನ ಕಾಲದ ಸಕ್ಕರೆ ಫ್ಯಾಕ್ಟರಿ ಅದಾವು ಮತ್ತು ಸ- ಅದನ್ನ ರಾಜಕೀಯ ಕ್ಷೇತ್ರದಲ್ಲಿ ಇದ್ದಾರೆ. ಆದ್ರೆ ಬಹಳ ಬಹಳ ಕ್ರಿಯಾಶೀಲರಾಗಿದ್ರು. ಯಾವ ರೀತಿಯಾಗಿ ಒಂದು ಮಾವಿನ ಗಿಡ ಮಂದಿಗೆ ಇನ್ನು ತಾನು ಬಿಸಿಲು ತಿಂದು ಮತ್ತೊಬ್ಬರಿಗೆ ಹಣ್ಣು ಕೊಡ್ತೈತಲ್ಲ, ಅದಕ್ಕೆ ಅವರು ಇಡೀ ವಯಸ್ಸಿನಲ್ಲಿ ಕೂಡ ಎಷ್ಟೇ ಕಷ್ಟ ಆದ್ರೂ ಕೂಡ ಜನರಿಗೆ ಒಳ್ಳೆ ಕಾರ್ಯಗಳನ್ನು ಮಾಡ್ಕೊಂತ ಬಂದ್ರು. ಅದರಲ್ಲಿ ಇದೊಂದು ಏನಂತಂದ್ರೆ ಬ್ಯಾಂಕ್ ಒಂದು ಇದೊಂದು ಜನರಿಗೆ ಬಹು ಉಪಯೋಗ ಆಗಿರ್ತಕ್ಕಂಥ ಒಂದು ಕಾರ್ಯ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಈ ಕಾಗವಾಡದಲ್ಲಿ ಈ ಬ್ಯಾಂಕ್ ಸ್ಥಾಪನೆ ಆಗಿದ್ದು ಕಂಡು ನನಗಂತೂ ಇಷ್ಟು ಸಂತೋಷ ಆಗೈತೆ. ಒಂದು ಹಂಡೆ ಹಾಲು ಕೊಡೋದಕ್ಕೆ ಸಂತೋಷ ಆಗ್ಯದ, ಬಹಳ ಬಹಳ ಸಂತೋಷ ಆಗ್ಯದ. ಒಳಗೆಲ್ಲ ಆ, ನೋಡಿದ ಅಡ್ಡಾಡಿ ಫರ್ನಿಚರ್ ಅವು ಇವು ಸಿಬ್ಬಂದಿ ಅಂತ ಬಹಳ ಬಹಳ ಚಂದ ಆಗ್ಯದ. ಮತ್ತೆ ಇನ್ನೊಂದು, ರೈತರಿಗೆ ಅಲ್ಲೇ ಆ ಸಿರೋಳಕ ಹೋಗಿ ಬಿಲ್ ತಗೊಂಡು ಬರಕ ತಗೊಂಡು ಬರಕ ಆಗ್ತಿದ್ದಿಲ್ಲ. ಯಾಕಂದ್ರೆ ಇದ್ದಲ್ಲೇ ಬಿಲ್ ತಗೊಳ್ತಕ್ಕಂಥ ಒಂದು ವ್ಯವಸ್ಥೆ ಅಂತಂದ್ರೆ ರೈತರ ಮೇಲೆ ಇರ್ತಕ್ಕಂಥ ಪ್ರೀತಿ ಮತ್ತು ಕಳಕಳಿ. ರೈತರು ಇಲ್ಲಿಂದ ಅಲ್ಲಿ ಹೋಗ್ಬೇಕಾತಂದ್ರೆ ಒಂದು ನಾಲ್ಕೈದು ತಾಸು ಆ, ಸಮಯ ಹಾಳು ಮತ್ತು ಒಂದು ಉದ್ಯೋಗ ಹಾಳು. ಅದಕ್ಕಿಂತ ಆ, ಬಹಳ ಸರಳ ಅಂತಂತಂದ್ರೆ ಇಲ್ಲೇ ಅವ್ರು ಬಿಲ್ ಹಾಕ್ತಕ್ಕಂಥ ಒಂದು ಆ, ಯೋಜನೆ ಬಹಳ ಸಂತೋಷ ಅನಿಸ್ತದ. ಅದಕ್ಕೆ ಆ, ತಾವೆಲ್ಲರದು ತಮ್ಮೆಲ್ಲರದು ಇದಕ್ಕೆ ಸಹಾಯ ಸಹಕಾರ ಎಷ್ಟು ಸೇರಿದ ಅದಕ್ಕಿಂತ ಹೆಚ್ಚಿನ ಸಹಾಯ ಸಹಕಾರ ಈ ಬ್ಯಾಂಕಿಗೆ ಇರಲಿ. ಮತ್ತು ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಆಶೀರ್ವಾದ ಮತ್ತು ಸಿದ್ದೇಶ್ವರ ಆಶೀರ್ವಾದ ಸದಾ ಈ ಬ್ಯಾಂಕಿನ ಮೇಲೆ ಇದ್ದೇ ಇದೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಆ, ನಾ ಕೇವಲ ಸುಮ್ಮನೆ ಹಂಗ ದೂರ ಇದ್ದಾನೆ. ಯಾಕಂತಂದ್ರೆ ಆ ಕಡೆ ಇಂಡಿ ತಾಲೂಕಿನಲ್ಲಿ ಪ್ರವಚನ ಐತೆ ಮಾಡಿ ಹೆಂಗೀಗ ಅಂತ ಹೇಳಿದ ಮೇಲೆ ಅನಿವಾರ್ಯ ಕಾರಣ. ಯಾಕಂದ್ರೆ ಆ, ಬಿಜಾಪುರ.
ಶಂಕರ್ ಕೋರ್ ಸಂಚಾಲಕರು ಬ್ಯಾಂಕ್ ಶಿರೋಳ್ ಇವರೇ.
ನಮಸ್ಕಾರ.
ಈ ವಂದನಾರ್ಪಣೆ ಆದ ನಂತರ ರಾಷ್ಟ್ರಗೀತೆ ಇದೆ. ಎಲ್ಲರೂ ಅಲ್ಲೇ ಎದ್ದು ನಿಂತು ರಾಷ್ಟ್ರಗೀತೆ ಮಾಡಿದ ನಂತರ.
ಅಪ್ಪಾಸಾಹೇಬ್ ಅಪ್ಪಾಸಾಹೇಬ ಸಾ.ರೆ.ಪಾಟೀಲ जयसिंगपूर उदगाव बँकेची वीसावे शाखेचे आज बँक.